ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನುಷ್ಯನ ಕೈಗಳ ನರದಲ್ಲಿನ ಲಕ್ಷಣಗಳು ಮತ್ತು ಅವುಗಳಲ್ಲಿ ಉಂಟಾಗಿರುವ ಚಿಹ್ನೆಗಳ ಆಧಾರದ ಮೇಲೆ ಮನುಷ್ಯನ ಅದೃಷ್ಟ ಮತ್ತು ನತದೃಷ್ಟವನ್ನು ಪತ್ತೆ ಮಾಡ್ತಕ್ಕಂಥದ್ದು ಹೇಗೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನಾವು ನೋಡೋಣ. ಯಾವುದೇ ಮನುಷ್ಯ ಪೂರ್ವಜನ್ಮಗಳ ಆಧಾರವಾಗಿ ಏನು ಕರ್ಮಗಳನ್ನು ತಂದಿರ್ತಾನೆ, ಆ ಕರ್ಮದ ಒಂದು ಫಲಕ್ಕೆ ಅನುಗುಣವಾಗಿ ಮನುಷ್ಯ ರಚನೆ ಆಗ್ತಕ್ಕಂಥ ಸಂದರ್ಭ ಏನಿದೆ ಅದು ವಿಶೇಷವಾಗಿ ನವಮಾಸ ಅಂತ ನಾವು ಕರಿತೇವೆ. ಒಂಬತ್ತು ತಿಂಗಳು ಏನಿದೆ, ಒಂಬತ್ತು ತಿಂಗಳಲ್ಲೂ ಕೂಡ ಒಂದೊಂದು ನವಗ್ರಹಗಳಲ್ಲಿ ಒಂದೊಂದು ಗ್ರಹಗಳು ಆ ಮನುಷ್ಯನ ಪೂರ್ವಜನ್ಮದ ಪುಣ್ಯ ಪಾಪಗಳಿಗೆ ಅನುಗುಣವಾಗಿ ಆ ಜೀವ ಅನುಭವಿಸ್ತಕ್ಕಂತಹ ರಚನೆಯನ್ನು ಮಾಡ್ತಾರೆ. ಅದರಲ್ಲಿ ವಿಶೇಷವಾಗಿ ಮನುಷ್ಯನ ದೇಹದಲ್ಲಿ ಉತ್ಪನ್ನವಾಗುವ ನರಗಳು ಪ್ರಾಮುಖ್ಯತೆಯನ್ನು ಪಡಿತವೆ. ಮೇಜರ್ ಒಂದು ಕಾರ್ಯವನ್ನು ಮಾಡ್ತಕ್ಕಂಥದ್ದು ಅಂದರೆ ಮನುಷ್ಯನ ನರಗಳು. ನಿಮಗೆ ಗೊತ್ತಿರುವಂತೆ ಮನುಷ್ಯನ ದೇಹದಲ್ಲಿ ಎಪ್ಪತ್ತೆರಡು ಸಾವಿರ ನರನಾಡಿಗಳನ್ನು ನಾವು ಕಾಣ್ತೇವೆ. ಈ ಎಪ್ಪತ್ತೆರಡು ಸಾವಿರ ನರನಾಡಿಗಳು ಪೂರ್ಣ ರೂಪದಲ್ಲಿ ವಿಕಾಸತೆಯನ್ನು ಯಾವುದೇ ದೇಹದಲ್ಲಿ ಹೊಂದಿರುವುದಿಲ್ಲ. ಯಾವಾಗ? ಹುಟ್ಟುವ ಸಮಯದಲ್ಲಿ ಮನುಷ್ಯ ಬೆಳವಣಿಗೆ ಆದಂತೆ ಆದಂತೆ ಆ ಜೀವ ಪೂರ್ವಜನ್ಮದ ಆಚರಣೆಗಳನ್ನು ಮಾಡುವ ಅನುಸಾರವಾಗಿ, ಅಂದರೆ ಕರ್ಮಫಲಗಳನ್ನು ಕಾರ್ಯವನ್ನು ಮಾಡುವ ಅನುಸಾರವಾಗಿ ಮತ್ತು ಈ ಜನ್ಮದಲ್ಲಿ ತನಗೆ ಇರ್ತಕ್ಕಂಥ ಫ್ರೀ ವಿಲ್ಲನ್ನು ಬಳಸಿ ತಾನು ಮಾಡ್ತಕ್ಕಂಥ ಕಾರ್ಯದ ಅನುಸಾರವಾಗಿ ಆ ಎಪ್ಪತ್ತೆರಡು ಸಾವಿರ ನರನಾಡಿಗಳಲ್ಲಿ ಯಾವ ಕಾರ್ಯವನ್ನು ಜೀವ ಮಾಡುತ್ತೆ, ಅನುಕೂಲವೋ ಅನಾನುಕೂಲವೋ, ಶುಭವೋ ಅಶುಭವೋ, ಅದರ ಅನುಸಾರವಾಗಿ ನರಗಳು ಬೆಳವಣಿಗೆಯನ್ನು ಹೊಂದುತ್ತವೆ, ಹೊಸದಾಗಿ ರಚನೆಯನ್ನು ಆಗ್ತವೆ. ಈಗ ಸಕಾರಾತ್ಮಕ ಕಾರ್ಯವನ್ನು ಮಾಡಿದ್ರೆ ಸಕಾರಾತ್ಮಕ ಆಚರಣೆ, ಸಕ ಸಕಾರಾತ್ಮಕ ಆಲೋಚನೆ, ಸಕಾರಾತ್ಮಕ ಮಾತು, ಸಕಾರಾತ್ಮಕ ಕಾರ್ಯವನ್ನು ಮಾಡಿದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಆ ಜೀವ ಏನು ಶುಭ ಫಲವನ್ನು ಪಡಿಬೇಕು, ಆ ಒಂದು ಶುಭ ಫಲವನ್ನು ಪಡೆಯಲು ಬೇಕಾಗಿರ್ತಕ್ಕಂತಹ ನರಗಳು ಉತ್ಪತ್ತಿ. ಆ ನರಗಳು ಉತ್ಪತ್ತಿ ಆಗೋದ್ರಿಂದ ಏನಾಗುತ್ತೆ, ಯಾವ ವಿಷಯಗಳನ್ನು ಸ್ವೀಕರಿಸಲಿಕ್ಕೆ ಈ ನರಗಳು ದೇಹದಲ್ಲಿ ಆ್ಯಂಟೆನಾದ ಕಾರ್ಯವನ್ನು ಮಾಡ್ತಾವೆ. ಈ ನರಗಳು ಏನು ಉತ್ಪನ್ನ ಆಗ್ತಾವೆ, ಈ ಒಂದು ಪ್ರಕೃತಿಯಲ್ಲಿ ಇರ್ತಕ್ಕಂತಹ ಸಕಾರಾತ್ಮಕ ಸಂಕಲ್ಪಗಳನ್ನು ಸ್ವೀಕರಿಸಲು ಏಬಲ್ ಆಗ್ತಾವೆ, ಅಂದರೆ ಯೋಗ್ಯವಾಗಿರ್ತಾವೆ. ಉದಾಹರಣೆಗೆ ನಿಮ್ಮ ಮನೆಯಲ್ಲಿ ಒಂದು ಕೀ ಪ್ಯಾಡ್ ಫೋನ್ ಇದೆ, ಮತ್ತೊಂದು ಈ ಸ್ಕ್ರೀನ್ ಬರ್ತಕ್ಕಂಥದ್ದು ಆನ್ ಆ್ಯಂಡ್ರಾಯ್ಡ್ ಫೋನ್ ಅಂತ ನಾವೇನು ಕರಿತೇವೆ, ಸ್ಕ್ರೀನ್ ಇರ್ತಕ್ಕಂಥದ್ದು, ವಾಟ್ಸಪ್ಪು ಇತ್ಯಾದಿ ಎಲ್ಲ ಯೂಸ್ ಮಾಡ್ತೀರಲ್ವ, ಆ ರೀತಿಯಾದಂತಹ ಈ ದೊಡ್ಡ ಫೋನ್ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಕೀಪ್ಯಾಡ್ ಫೋನ್ಗೇನಿದೆ ಅದಕ್ಕೆ ವಾಟ್ಸಪ್ ಆಗಲಿ, ಅಥವಾ ಯೂಟ್ಯೂಬ್ ಆಗಲಿ ಅಥವಾ ಬೇರೆ ಬೇರೆ ಆಪ್ಷನ್ಸ್ಗಳು ತುಂಬ ಕಡಿಮೆ ಇರ್ತವೆ. ಅದೇ ನೀವು ಆ್ಯಂಡ್ರಾಯ್ಡ್ ಫೋನ್ ನೀವು ನೋಡಿದ್ರೆ, ಸ್ಕ್ರೀನ್ ಫೋನ್ಗಳನ್ನ ನೀವು ನೋಡಿದ್ರೆ ಅದರಲ್ಲಿ ವಾಟ್ಸಪ್ ಆಗಿರೋದು, you YouTube ಆಗಿರೋದು, ಫೇಸ್ಬುಕ್ಕು, ಟ್ವಿಟರು ಇತ್ಯಾದಿಯನ್ನು ನಾವು ಅದರಲ್ಲಿ ಕಾಣ್ತೇವೆ. ಹೀಗಿದ್ದಾಗ ಒಂದು ಫೋನಲ್ಲಿ ಇರ್ತಕ್ಕಂತಹ ಅನುಕೂಲ ಮತ್ತೊಂದು ಫೋನಲ್ಲಿ ಇಲ್ಲ. ಅಂದರೆ ಕನೆಕ್ಟಿವಿಟಿ ಪಡೆಯಲು ಯೋಗ್ಯತೆಯನ್ನು ಈ ಸ್ಕ್ರೀನ್ ಇರ್ತಕ್ಕಂಥ ಫೋನ್ ಪಡೆದಿದೆ. ಈ ದೊಡ್ಡ ಫೋನ್ ಇದೆ, ಫೋನ್ ಏನಿದೆ ಅದು ದೊಡ್ಡ ಸ್ಕ್ರೀನನ್ನು ಹೊಂದಿರುವ ಕಾರಣ ಯೋಗ್ಯತೆಯನ್ನು ಪಡೆದಿದೆ. ಅದೇ ಚಿಕ್ಕ ಫೋನ್ ಏನಿರುತ್ತೆ ಕೀಪ್ಯಾಡ್, ಅದು ಆ ಒಂದು ವಾಟ್ಸಪ್ಪು, ಯೂಟ್ಯೂಬು ಇತ್ಯಾದಿಗೆ ಸಂಬಂಧಪಟ್ಟಂತೆ ಯೋಗ್ಯತೆಯನ್ನು ಪಡೆದಿಲ್ಲ. ಅದೇ ರೀತಿಯಾಗಿ ಮನುಷ್ಯನ ದೇಹದಲ್ಲಿ ಸಕಾರಾತ್ಮಕ ಆಚರಣೆಯನ್ನು ಮಾಡುವ ಕಾರಣದಿಂದ ಆ ದೇಹದಲ್ಲಿ ಆ್ಯಂಟಿನಗಳು ರೆಡಿ ಆಗ್ತವೆ. ಅದಕ್ಕೆ ನರ ಅಂತ ನಾವು ಕರಿತೇವೆ, ನಾಡಿಗಳು ಅಂತ ನಾವು ಕರಿತೇವೆ. ನರ ನಾಡಿಗಳು ಎರಡು ಒಟ್ಟಿಗೆ ಸೇರಿ ಯಾವಾಗ ಮನುಷ್ಯನ ಜೀವನದಲ್ಲಿ ಸಕಾರಾತ್ಮಕ ಆಚರಣೆಯನ್ನು ಮಾಡುವ ಕಾರಣದಿಂದ ವಯಸ್ಸು ಕಳೆದಂತೆ, ವಿದ್ಯಾಭ್ಯಾಸ ಆದಂತೆ, ಬುದ್ಧಿ ಹೆಚ್ಚಾದಂತೆ, ವಯಸ್ಸಾದಂತೆ ವಿಷಯಗಳು ಏನು ಜೀವಕ್ಕೆ ಪ್ರಾಪ್ತಿಯಾಗ್ತವೆ, ಸಕಾರಾತ್ಮಕ ವಿಷಯಗಳಾದರೆ ಅದರ ಅನುಸಾರವಾಗಿ ಅದು ಯೋಗ್ಯತೆಯನ್ನು, ಅನುಕೂಲವನ್ನು, ಶುಭವನ್ನು ಪಡೆಯಲು ನರನಾಡಿಗಳು ರಚನೆ ಆಗ್ತವೆ. ಈ ನರನಾಡಿಗಳು ರಚನೆ ಆದಾಗ ಸಂದೇಶಗಳನ್ನು ಸ್ವೀಕರಿಸಲಿಕ್ಕೆ ಆ ನಾಡಿಗಳು ಯೋಗ್ಯವಾಗ್ತವೆ. ಅದೇ ಜಾಗದಲ್ಲಿ ಹಾನಿಕಾರಕ ಆಲೋಚನೆ, ಹಾನಿಕಾರಕ ಮಾತು, ಹಾನಿಕಾರಕ ನಡೆಯನ್ನು ನಡೆದರೆ ಅದನ್ನು ಸ್ವೀಕರಿಸೋದಕ್ಕೂ ಕೂಡ ನಾಡಿಗಳು ರಚನೆ ಆಗ್ತವೆ. ಆದರೆ ಅದು ಒಂದು ಹಾನಿಕಾರಕ ಲೋಕಕ್ಕೆ ಸಂಬಂಧಪಟ್ಟಂತೆ ಕನೆಕ್ಟಿವಿಟಿಯನ್ನು ಹೊಂದುತ್ತೆ. ಮತ್ತೊಂದು ಸಕಾರಾತ್ಮಕವಾಗಿ ರಚನೆ ಆದರೆ ಸಕಾರಾತ್ಮಕ ಲೋಕದ ವಿಷಯಗಳನ್ನು ಪಡೀಲಿಕ್ಕೆ, ವಿಷಯಗಳು ಸಿಕ್ಕಿದ್ರೇನೆ ಮನುಷ್ಯನಿಗೆ ಆಲೋಚನೆ ಬರೋದು, ಅದರ ಆಧಾರದ ಮೇಲೆ ಮಾತನಾಡೋದು, ಅದರ ಆಧಾರದ ಮೇಲೆ ಕಾರ್ಯವನ್ನು ಮಾಡ್ತಕ್ಕಂಥದ್ದು. ಹೇಗಿದ್ದಾಗ ಯಾವ ಆಲೋಚನೆ ಯಾವ ಮನುಷ್ಯನನ್ನು ನಿರ್ಮಾಣ ಮಾಡ್ತಾವೆ, ಆ ಆಲೋಚನೆಗೆ ಸಹಕಾರಿಯಾಗಿರ್ತಕ್ಕಂಥದ್ದು ಎಪ್ಪತ್ತೆರಡು ಸಾವಿರ ನಾಡಿಗಳಲ್ಲಿ ಆ ವಯಸ್ಸಿಗೆ, ಆ ಕರ್ಮಫಲಕ್ಕೆ ಅನುಗುಣವಾಗಿ ರಚನೆಯಾಗಿರ್ತಕ್ಕಂಥ ನಾಡಿಗಳಾಗ್ತವೆ. ಈ ನಾಡಿಗಳನ್ನು ವಿಶೇಷವಾಗಿ ನರನಾಡಿಗಳು ಅಂತ ನಾವೇನು ಕರಿತೇವೆ, ಆ ನರನಾಡಿಗಳನ್ನು ವಿಶೇಷವಾಗಿ ನೀವು ನೋಡೋದಾದರೆ ಈ ಕೈ ಏನಿರುತ್ತೆ, ಈ ಒಂದು ಮುಂಗೈಯನ್ನು ನೀವು ತಗೊಂಡ್ರೆ ಮತ್ತು ಕಾಲಿನ ಎರಡು ಪಾದಗಳನ್ನು ತಗೊಂಡ್ರೆ, ಇದು ಎಲ್ಲರೂ ಕೂಡ ಚೆಕ್ ಮಾಡ್ಕೋಬೋದು, ಎಲ್ಲ ಮನುಷ್ಯರು ಕೂಡ ಚೆಕ್ ಮಾಡ್ಕೋಬೋದು. ಈ ಎರಡು ಕೈಗಳು ಮತ್ತು ಎರಡು ಪಾದಗಳು ಏನಿದೆ, ಈ ಎರಡು ಕೈಗಳಲ್ಲಿ ಬರ್ತಕ್ಕಂಥ ಮೇಲ್ಭಾಗದ ನರಗಳು, ಹಾಗೆ ಕಾಲಿನಲ್ಲಿ ಬರ್ತಕ್ಕಂತಹ ಮೇಲ್ಭಾಗದ ನರಗಳು, ಅದಕ್ಕೆ ಸಬಾರ್ಡಿನೇಟ್ ಆಗಿ ನಾಡಿಗಳು ಕೂಡ ಇದ್ದೇ ಇರ್ತಾವೆ. ಈಗ ರಕ್ತ ಸಂಚಾರ ಆಗೋದು ನಾಡಿಗಳಿಂದಾನೆ ಅಲ್ವಾ, ನರಗಳಿಂದಾನೆ ಒಂದು ಕನೆಕ್ಟಿವಿಟಿ ಇರ್ತಕ್ಕಂಥ ಕಾರಣಕ್ಕೆ ಈ ನಾಡಿಗಳು ಯಾವ ಈ ಪಂಚ ಬೆರಳುಗಳು, ಈ ಕೈಯಿನ ಬೆರಳುಗಳು ಕಾಲಿನ ಬೆರಳುಗಳಿಗೆ ಕನೆಕ್ಟಿವಿಟಿ ಇರ್ತವೆ. ನೀವು ನೋಡಿ, ಅದರ ಮೇಲ್ಭಾಗದಲ್ಲಿ ನರದ ಕನೆಕ್ಟಿವಿಟಿ ಇರುತ್ತೆ, ಅದು ರಕ್ತ ಸಂಚಾರಕ್ಕಿರುತ್ತೆ. ಒಂದು ದೇಹ ನಿರ್ಮಾಣದ ಪಂಚತತ್ವದ ದೇಹ ನಿರ್ಮಾಣದಲ್ಲಿ ಕಾರ್ಯವನ್ನು ಮಾಡಿದ್ರೆ, ಮತ್ತೊಂದು ಆ ದೇಹವನ್ನು ಚಲಾವಣೆಗೆ ಬೇಕಾಗಿರ್ತಕ್ಕಂಥ ನರಗಳನ್ನು ನಿರ್ಮಾಣ ಮಾಡುತ್ತೆ. ಈ ನರ ಸಂಯೋಜನೆ ಯಾವಾಗ ಆಗುತ್ತೆ? ಒಂಬತ್ತು ತಿಂಗಳಲ್ಲಿ ಆಯಾ ಗ್ರಹಗಳು ಆ ಜೀವದ ಕರ್ಮಫಲಕ್ಕೆ ಅನುಸಾರವಾಗಿ ನಿರ್ಮಾಣವನ್ನು ಮಾಡ್ತಾರೆ. ಆ ನಿರ್ಮಾಣಕ್ಕೆ ಈಗ ನಿಮಗೆ ಉದಾಹರಣೆಗೆ ಒಂದು ಗಿಡವನ್ನು ಹಾಕಿದ್ದೀರ, ಆ ಗಿಡದಲ್ಲಿ ಹಲವಾರು ರೆಂಬೆ ಕೊಂಬೆಗಳು ಬರ್ತವೆ. ಒಂದು ನಿಮ್ಮ ಮನೆಯ ಕಿಟಕಿ ಒಳಗಡೆ ಬರುವಂತೆ ಇತ್ತು, ಅದನ್ನು ನೀವೇನು ಮಾಡ್ತೀರಿ? ಕಟ್ ಮಾಡ್ತೀರಿ. ನಿಮ್ಮ ಮನೆಯಿಂದ ಹೊರಗಡೆ ರೆಕ್ಕೆಗಳು ಬರುವಂತೆ ಬಿಟ್ಕೋತೀರಿ. ಅಂದರೆ ಆ ಮರ ಮತ್ತು ಗಿಡವನ್ನು ನೀವು ಕಸಿ ಮಾಡಿಕೊಂಡು ನಿಮಗೆ ಇಷ್ಟ ಬಂದಂತೆ ರಚನೆ ಮಾಡಿಕೊಳ್ಳಿಕ್ಕೆ ನಿಮಗೆ ಶಕ್ತಿ ಇದೆ. ಹಾಗೆಯೇ ಭಗವಂತ ಕೂಡ ಆ ಜೀವವನ್ನು ಕಾರ್ಯವೈಖರಿಯನ್ನು ಮಾಡಿಸ್ಲಿಕ್ಕೆ ಅದರ ಕರ್ಮಾನುಸಾರವಾಗಿ ಅದರ ಕರ್ಮ ಫಲ ಏನಿದ್ದಾವೆ ಆ ಫಲವನ್ನು ಅನುಭವಿಸಲು ಅದಕ್ಕೆ ಬೇಕಾಗಿರ್ತಕ್ಕಂತಹ ದೇಹದ ರಚನೆ, ಬುದ್ಧಿಯ ರಚನೆ, ನರಗಳ ರಚನೆಯನ್ನು ಕೂಡ ಮಾಡ್ತಾರೆ. ಈ ರೀತಿಯಾಗಿ ಯಾವಾಗ ನರಗಳ ರಚನೆ ಆಗಿರುತ್ತೆ ಅಂಥ ಸಂದರ್ಭದಲ್ಲಿ ನಿಮ್ಮ ಕೈಗಳನ್ನು ಚೆಕ್ ಮಾಡ್ಕೊಳ್ಳಿ, ಕಾಲುಗಳನ್ನು ಚೆಕ್ ಮಾಡ್ಕೊಳ್ಳಿ. ವಿಶೇಷವಾಗಿ ಕಾಲಲ್ಲಿ, ಕಾಲಿನ ಮೇಲ್ಭಾಗದಲ್ಲಿ ನರಗಳಲ್ಲಿ ಯಾವುದೇ ದೈವಿಕ ಚಿಹ್ನೆಗಳು ಕಾಣಿಸ್ಕೊಳ್ಳೋದಿಲ್ಲ. ವಿಶೇಷವಾಗಿ ಸಕಾರಾತ್ಮಕ ಯೋಗ್ಯತೆಯನ್ನು, ಗುಣಲಕ್ಷಣಗಳನ್ನು ಹೊಂದಿದರೆ ನಿಮ್ಮ ಕೈಯಿನ ಮೇಲ್ಭಾಗದಲ್ಲಿ, ಅಂದರೆ ಅದಕ್ಕೆ ಅಂಗೈಯಲ್ಲ ಮುಂಗೈ ಅಂತ ನಾವು ಕರಿತೇವೆ, ಆ ಮುಂಗೈ ಮೇಲ್ಭಾಗದಲ್ಲಿ ನರಮಂಡಲಗಳೇನು ಕಾಣುತ್ತೆ, ಆ ನರ ವ್ಯವಸ್ಥಿತವಾಗಿ ಏನು ರಚನೆ ಆಗಿದೆ, ಆ ವ್ಯವಸ್ಥಿತ ರಚನೆಯಲ್ಲಿ ನೋಡಿ ಒಂದು ಸುದರ್ಶನ ಚಕ್ರ ಕಾಣ್ತಕ್ಕಂಥದ್ದು, ಅಥವಾ ಶಂಖ ಕಾಣ್ತಕ್ಕಂಥದ್ದು, ಅಥವಾ ನಾಗರ ಹಾವಿನ ಹೆಡೆ ಕಾಣ್ತಕ್ಕಂಥದ್ದು, ತ್ರಿಶೂಲ ಕಾಣ್ತಕ್ಕಂಥದ್ದು, ಡಮರು ಕಾಣ್ತಕ್ಕಂಥದ್ದು, ಸೂರ್ಯದೇವನ ಆಕೃತಿ ಕಾಣೋದು, ಚಂದ್ರದೇವನ ಆಕೃತಿ ಕಾಣೋದು, ಇದೇ ರೀತಿಯಾಗಿ ಕಮಲ ಕಾಣಿಸ್ತಕ್ಕಂಥದ್ದು, ಅಥವಾ ಚೌಕಾಕೃತಿ, ಅಥವಾ ತ್ರಿಭುಜ, ಅಥವಾ ಷಟ್ಕೋನಗಳು, ಈ ರೀತಿಯಾದಂಥ ಒಂದು ಹೂವಿನ ಆ ಹೂವಿನ ಆಕೃತಿ ಅಥವಾ ಒಂದು ದೇಗುಲದ ಆಕೃತಿ, ಈ ಅನ್ಯ ಸಕಾರಾತ್ಮಕ ಚಿಹ್ನೆಗಳು ನಿರ್ಮಾಣ ಆಗಿರ್ತ. ಆ ಮನುಷ್ಯ ಯೋಗವನ್ನು ತಂದರೆ ಆ ಯೋಗ್ಯತೆಗೆ ಅನುಗುಣವಾಗಿ ಈ ರೀತಿಯಾದಂಥ ಚಿಹ್ನೆಗಳು ಕಂಡು ಬರುತ್ತೆ. ನೀವು ಬೇಕಾದರೆ ಮ್ಯಾಕ್ಸಿಮಮ್ ನೋಡಿ, ಯಾರು ಪೂರ್ವ ಜನ್ಮದಲ್ಲಿ ಹಿಂದಿನ ಜನ್ಮದಲ್ಲಿ ಶಿವಪ್ಪನನ್ನು ಪೂಜೆ ಮಾಡಿರ್ತಾರೆ, ಶಿವಪ್ಪನನ್ನು ಆದ ಆರಾಧನೆ ಮಾಡಿರ್ತಾರೆ, ಶಿವಪ್ಪನಿಗೆ ಒಂದು ಭಕ್ತಿಯ ಆಚರಣೆಯಲ್ಲಿ ಶಿವಪ್ಪನ ಜೊತೆ ಒಂದು ಸಂಬಂಧವನ್ನು ರಚನೆ ಮಾಡ್ಕೊಂಡಿರ್ತಾರೆ. ಅವ್ರಿಗೆ ಜೊತೆ ಅವರಿಗೆ ಹೆಚ್ಚಿನದಾಗಿ ಮ್ಯಾಕ್ಸಿಮಮ್ ತ್ರಿಶೂಲ ಚಿಹ್ನೆಗಳು ನಿರ್ಮಾಣ ಆಗಿರ್ತವೆ. ಯಾವ ಯಾವ ಜೀವಗಳು ಮನುಷ್ಯ ಶಿವಲೋಕಕ್ಕೆ ಶಿವಪ್ಪನ ಜೊತೆಗೆ ಕನೆಕ್ಟಿವಿಟಿಯನ್ನು ಹೊಂದಿರ್ತಾವೆ, ಅವು ಆ ಒಂದು ಸಕಾರಾತ್ಮಕ ಆಚರಣೆಯನ್ನು ಮಾಡೇ ಇರ್ತವೆ. ಹಾಗಿದ್ದಾಗ ಅವರ ಕ ಆ ಕೈಗಳ ನರಮಂಡಲದಲ್ಲಿ ನೀವು ನೋಡಿದಂಥ ಪಕ್ಷದಲ್ಲಿ ವಿಶೇಷವಾಗಿ ಈ ತ್ರಿಶೂಲ ಚಿಹ್ನೆ, ಈ ತ್ರಿಶೂಲ ಚಿಹ್ನೆ ಇರ್ತಕ್ಕಂಥದ್ದನ್ನು ನೀವು ಕಾಣ್ಬೋದು. ಇಲ್ಲೊಂದು ಫೋಟೋ ಹಾಕಿರ್ತೇನೆ, ಅದನ್ನು ನೀವು ನೋಡಿ. ತ್ರಿಶೂಲ ಚಿಹ್ನೆ ಯಾವ ರೀತಿಯಾಗಿ ರಚನೆ ಆಗಿರುತ್ತೆ.
ಹಾಗೆಯೇ ಸುದರ್ಶನ ಚಕ್ರ ಆಗಿರ್ಬೋದು, ನಾಗದೇವತೆ ಆಗಿರ್ಬೋದು, ಹಾಗೆಯೇ ವಿಭೂತಿ ಪಟ್ಟಿ ಹಾಗೆ ಕಾಣ್ತಕ್ಕಂಥದ್ದು, ಹಾಗೆಯೇ ಶ್ರೀಮನ್ನಾರಾಯಣನ ಹಣೆಯಲ್ಲಿ ಇರ್ತಕ್ಕಂಥ ನಾಮ ಯು ಆಕಾರದಲ್ಲಿ ಏನಿರುತ್ತೆ ಆ ನಾಮ ಕಾಣ್ತಕ್ಕಂಥದ್ದು, ಮತ್ತು ಅನ್ಯ ಸಕಾರಾತ್ಮಕ ಚಿಹ್ನೆಗಳು ಕಣ್ಣಿನ ರೂಪದಲ್ಲಿ ಕೂಡ ಪ್ರಕಟ ಆಗಿರ್ತವೆ. ನರದಲ್ಲಿ ರಚನೆ ಆಗಿರ್ತ, ನರದಲ್ಲಿ ವ್ಯವಸ್ಥಿತವಾಗಿರ್ತವೆ. ಆ ಒಂದು ನರಮಂಡಲದಲ್ಲಿ ರಚನೆ ಆಗಿರ್ತಕ್ಕಂಥ ಚಿಹ್ನೆಗಳು ಯಾವಾಗ ಕಾಣಿಸ್ಕೋತಾವ ಮನುಷ್ಯನಿಗೆ? ಆ ಮನುಷ್ಯನ ಯೋಗಗಳು ಪ್ರಕಟ ಆಗ್ತಾವಲ್ಲ, ಆ ವಯಸ್ಸಿಗೆ ಅನುಗುಣವಾಗಿ ಆ ಜೀವ ಸಕಾರಾತ್ಮಕ ಕಾರ್ಯವನ್ನು ಮಾಡ್ತಲ್ಲ, ಅಂಥ ಸಂದರ್ಭದಲ್ಲಿ ಮ್ಯಾಕ್ಸಿಮಮ್ ಕಾಣಿಸ್ತಾವೆ. ಅದಕ್ಕೆ ಮುಂಚೆ ಇಲ್ದಿದ್ರೂ ಆ ಸಮಯ ಬಂದಾಗ ಅವು ಆ ಯೋಗ್ಯತೆಯನ್ನು ಯಾವ ಜೀವ ಹೊಂದಿರುತ್ತೆ, ಆ ಒಂದು ಫಲಗಳನ್ನೇನು ತಂದಿರುತ್ತೆ, ಆ ಭಾಗ್ಯಗಳನ್ನೇನು ತಂದಿರುತ್ತೆ, ಆ ಭಾಗ್ಯಕ್ಕೆ ಅನುಗುಣವಾಗಿ ಆ ಸಮಯಕ್ಕೆ ಉತ್ಪನ್ನವಾಗ್ತಾವೆ, ಕಾಣ್ತಾವೆ. ನೀವೇ ಐಡೆಂಟಿಫಿಕೇಷನ್ ಮಾಡ್ಕೋಬೋದು. ನಿಮ್ಮ ಕೈಯೇ ಏನು ಕನ್ನಡಿ ಇದ್ದಾಗೆ ನಿಮ್ಮ ಕಣ್ಣಿಗೆ ಕಾಣಿಸಿ ಕಾಣಿಸುತ್ತೆ. ನೀವು ಒಂದು ಸಾರಿ ಚೆಕ್ ಮಾಡಿ, ಯಾವುದು ಅಂಗೈಯಲ್ಲ ಕೈಯಿನ ಮುಂಭಾಗವನ್ನು ನೀವು ಚೆಕ್ ಮಾಡಿದ್ರೆ ನಿಮ್ಮಲ್ಲಿ ಯಾವ ಚಿಹ್ನೆಗಳು ಕಂಡು ಬರ್ತಾವೆ, ಆ ಚಿಹ್ನೆಗಳನ್ನು ನೀವು ಗಮನಿಸಿದರೆ ಆ ದೈವದ ಜೊತೆಗೆ ನೀವು ಪೂರ್ವ ಜನ್ಮದಲ್ಲಿ ಕನೆಕ್ಟಿವಿಟಿ ಇದ್ರಿ ಅಂತ ನಿಮಗೆ ಗೊತ್ತಾಗುತ್ತೆ. ತ್ರಿಶೂಲ ಚಿಹ್ನೆ ಇರುತ್ತೆ, ನಾರಾಯಣನ ನಾಮ ಇರುತ್ತೆ, ಸುದರ್ಶನ ಇರುತ್ತೆ, ಹಾಗೆ ನಾಗರ ಹಾವಿನ ತಲೆ ಹೆಡೆ ಇರ್ತಕ್ಕಂಥದ್ದಿರುತ್ತೆ. ಹೀಗೆ ಅನ್ಯ ಚಿಹ್ನೆಗಳನ್ನು ಈಟಿ, ಸುಬ್ಬಪ್ಪನ ಈಟಿಯನ್ನು ನೀವು ನೋಡ್ಬೋದು. ಈ ರೀತಿಯಾದಂಥ ಸಕಾರಾತ್ಮಕ ಚಿಹ್ನೆಗಳು ಸಾಕಷ್ಟು ಅವರವರ ಕೈಗಳಲ್ಲಿ ಕಂಡು ಬರುತ್ತೆ. ದೇಗುಲ ಚಿಹ್ನೆಗಳು ಇತ್ಯಾದಿ ಸಕಾರಾತ್ಮಕ ಚಿಹ್ನೆಗಳು, ಕಮಲ ಇತ್ಯಾದಿ ಸಕಾರಾತ್ಮಕ ಚಿಹ್ನೆಗಳು ಕಂಡು ಬರ್ತವೆ. ಇದನ್ನು ನೀವು ಗಮನಿಸಿದಂಥ ಪಕ್ಷದಲ್ಲಿ ನೀವು ಪೂರ್ವ ಜನ್ಮದಲ್ಲಿ ಯಾವ ದೈವದ ಜೊತೆ ಕನೆಕ್ಟಿವಿಟಿ ಇದ್ದರೆ, ಯಾವ ರೀತಿಯಾದಂಥ ಉಪಾಸನೆ ಮಾಡಿದ್ರಿ, ಈ ಜನ್ಮದಲ್ಲಿ ಏನು ಯೋಗ ಇದೆ, ಈ ಜನ್ಮದಲ್ಲಿ ಯಾವ ಒಂದು ಶುಭವಿಲ್ಲ ಶುಭ ಇದೆ, ಅದೃಷ್ಟ ಇದೆ ಅಥವಾ ನತದೃಷ್ಟತೆ ಇದೆ, ಯಾರ ಕೈಗಳಲ್ಲಿ ಆ ನರಗಳಲ್ಲಿ ಆ ರೀತಿಯಾದಂಥ ಯಾವುದೇ ರಚನೆ ಇಲ್ಲ, ಸಾಮಾನ್ಯವಾಗಿರುತ್ತೆ, ಅಡ್ಡ ಉದ್ದ ಗೆರೆಗಳು ಇರುತ್ತೆ, ಅದು ಹಾನಿಯನ್ನು ಉಂಟು ಮಾಡದಿದ್ರೂ ಆ ಶುಭತೆಯನ್ನು ಅಷ್ಟೊಂದಾಗಿ ನೀಡೋದಿಲ್ಲ. ಇಂತಹ ಸಂದರ್ಭದಲ್ಲಿ ಅವರ ಅದೃಷ್ಟ ನತದೃಷ್ಟತೆಯನ್ನು ಕೂಡ ಚೆಕ್ ಮಾಡ್ಕೋಬೋದು. ಹೇಗೆ ಬೆರಳುಗಳು ಈ ಹಸ್ತ ಸಾಮುದ್ರಿ ಅಂಗ ಸಾಮುದ್ರಿಕ ಶಾಸ್ತ್ರದ ಪ್ರಕಾರ ಶಾಸ್ತ್ರವನ್ನು ಹೇಳ್ತಾವ, ಮನುಷ್ಯನ ಯೋಗ ಅದೃಷ್ಟ ದುರದೃಷ್ಟವನ್ನು ಕೂಡ ಹೇಳ್ತಾವ. ಹಾಗೆಯೇ ಮನುಷ್ಯನ ದೇಹದ ಮುಂಗೈನಲ್ಲಿ ಇರ್ತಕ್ಕಂತಹ ನರಗಳಿಂದ ಉತ್ಪನ್ನವಾಗಿರ್ತಕ್ಕಂತಹ ಚಿಹ್ನೆಗಳೇನಿದೆ ಆ ಚಿಹ್ನೆಗಳು ಕೂಡ ಮನುಷ್ಯನ ಅದೃಷ್ಟ ನತದೃಷ್ಟವನ್ನು ಮನುಷ್ಯನಿಗೆ ಸ್ವಯಂ ತೋರಿಸ್ತಾವೆ. ನೀವು ಆ ರೀತಿಯಾಗಿ ಚಿಹ್ನೆ ಇದ್ದರೆ ನಿಮಗೆ ಏನಾದರೂ ಸಕಾರಾತ್ಮಕತೆ ಲಭ್ಯ ಆಗಿದ್ದರೆ, ನೀವು ಎಜುಕೇಷನಲ್ಲಿ ಯಶಸ್ಸಾಗಿದ್ದರೆ, ಯಾವುದು ಜಾಬ್ ಪಡೆದಿದ್ರೆ, ಅಥವಾ ನೀವು ಹೆಸರು ಕೀರ್ತಿ ಪಡೆದಿದ್ರೆ, ಯಾವುದೇ ವಿಭಾಗದಲ್ಲಾಗಿರ್ಬೋದು, ಗಮನಿಸಿ. ಇದೆಲ್ಲವೂ ಕೂಡ ನಿಮ್ಮ ದೈವಿಕ ಆಚರಣೆ ಶಕ್ತಿ, ಆ ಪುಣ್ಯದ ಕಾರಣದಿಂದ ಮತ್ತು ಭಗವಂತನ ಅನುಗ್ರಹದ ಕಾರಣದಿಂದ ನಿಮಗೆ ಪ್ರಾಪ್ತಿಯಾಗಿರ್ತಕ್ಕಂಥದ್ದು ಅನ್ನೋದನ್ನು ತಿಳಿಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಯಾರಿಗಾರು ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರ ತಂತ್ರಮಂತ್ರ ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮಿತಗಳ ಮನೆಗೆ ಇಟ್ಕೊಂಡು ಮನೆಯಲ್ಲಿ ಹಾಡ್ತಕ್ಕಂಥ ಕಾರ್ಯ ಮಾಡೋದ್ರಿಂದ ಆತ್ಮ ಸಮಸ್ಯೆಗೆ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳ ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೆಯಲ್ಲಿ, ಅಂಗಡಿ ಮನೆಗೆ ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೆದು ಬರುವಕ್ಕೆ ಕೊಡೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ ಇದೆ. ದೇಹ ಪ್ರತ್ಯೇಕ ತರಗ ಪ್ರತ್ಯೇಕ phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಇದೇ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಯಂತ್ರ ಮಂತ್ರ ತಂತ್ರದ ಬಗ್ಗೆ, ಧ್ಯಾನ ಯೋಗ ಕುಂಡಲಿ ಶಕ್ತಿ ಜಾಗೃತ ಬಗ್ಗೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕೂಡ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಕೂಡ ಮಾಡಿಸ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಅವಶ್ಯವಾಗಿ ತಮ್ಮ ತಮ್ಮ ಹಸ್ತವನ್ನು ಒಂದು ಸಾರಿ ಪರೀಕ್ಷೆ ಮಾಡ್ಕೊಳ್ಳಿ, ಪರಿಶೀಲನೆ ಮಾಡ್ಕೊಳ್ಳಿ. ಅದರಿಂದಾಗಿ ನಿಮ್ಮ ಅದೃಷ್ಟ ನತದೃಷ್ಟವನ್ನು ಕೂಡ ತಾವು ಕಾಣ್ಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.